ಕ್ವಶನ್ ನಂಬರ್ 5 ಅಲ್ಲಿ 84 ಮತ್ತೆ 144 ಅಂತ ಎರಡು ನಂಬರ್ ಕೊಟ್ಬಿಟ್ಟು ಅದ್ರದ್ದು ಪ್ರೈಮ್ ಫ್ಯಾಕ್ಟರ್ನ ಫೈಂಡ್ ಔಟ್ ಮಾಡಿ ಅಂತ ಕೇಳಿದ್ದಾನೆ. ಕನ್ನಡದಲ್ಲಿ ಅದರ ಅವಿಭಾಜ್ಯ ಅಪವರ್ತನಗಳನ್ನ ಕಂಡುಹಿಡಿಯಿರಿ ಅಂತ ಕೇಳಿದ್ದಾನೆ. ಆಯ್ತಾ? ಫಸ್ಟ್ ಪ್ರೈಮ್ ಫ್ಯಾಕ್ಟರ್ನ ಫೈಂಡ್ ಔಟ್ ಮಾಡಬೇಕು. ಇದರಲ್ಲಿ ಎಷ್ಟು ಪ್ರೈಮ್ ಫ್ಯಾಕ್ಟರ್ ಬರುತ್ತೆ ಮತ್ತೆ ಇದರಲ್ಲಿ ಎಷ್ಟು ಪ್ರೈಮ್ ಫ್ಯಾಕ್ಟರ್ ಬರುತ್ತೆ ಅಂತ ಫೈಂಡ್ ಔಟ್ ಮಾಡಬೇಕು. ಫೈಂಡ್ ಔಟ್ ಮಾಡಾದ್ಮೇಲೆ ಅದ್ರದ್ದು ಡಿಫರೆನ್ಸ್ ಫೈಂಡ್ ಔಟ್ ಮಾಡಬೇಕು. ಆಯ್ತಾ? ನೋಡಿ, 84 2 ಇಂದ ಹೋಗುತ್ತೆ, 2 4 ಝ 2 2 ಝ, ಪುನಃ 2 ಇಂದ ಹೋಗುತ್ತೆ, 2 2 ಝ 2 1 ಝ, ಪುನಃ 3 ಇಂದ 3 7 ಝ, ಅಷ್ಟೇ ನಿಂತೋಯ್ತು. ಆಯ್ತಲ್ಲ? ಇದೆಲ್ಲ ಪ್ರೈಮ್ ಫ್ಯಾಕ್ಟರ್ಸು, ಎಲ್ಲ ಪ್ರೈಮ್ ನಂಬರ್, ಇದು ಪ್ರೈಮ್ ನಂಬರ್, ಇದು ಪ್ರೈಮ್ ನಂಬರ್, ಇದು ಪ್ರೈಮ್ ನಂಬರ್, ಇದು ಪ್ರೈಮ್ ನಂಬರ್. ಟೋಟಲ್ ಎಷ್ಟಿದೆ? 1 2 3 4 ಇದೆ ನಂಬರ್ ಆಫ್ ಪ್ರೈಮ್ ನಂಬರ್. ಆಯ್ತಾ? ಅವಿಭಾಜ್ಯ ಅಪವರ್ತನಗಳ ಸಂಖ್ಯೆ 4 ಇದೆ. ಪುನಃ ಇದ್ರ ಫೈಂಡ್ ಔಟ್ ಮಾಡಿ. ಲೈನ್ ಸ್ಟ್ರೈಟಾಗಿ ಬರ್ತಾ ಇಲ್ಲ. 2 ಇಂದ 2 7 ಝ 2 2 ಝ, ನೆಕ್ಸ್ಟ್ 2 ಇಂದ 2 3 ಝ 2 6 ಝ, 2 ಇಂದ.